ಮೇಳದಲ್ಲಿ ಅನವರತವಾಗಿ ದೇವಿ ಭಾಗವತದಾರಿಯಾಗಿ ಅವರು ಮಿಂಚಿದವರು. ಅವರನ್ನು ಕಾಣುವಾಗಲೇ ನಮಗೆ ಆ ಭಾವ ಹೃದಯದಲ್ಲಿ ಮೂಡಿ ಬರ್ತದೆ. ಎಲ್ಲ ಯಕ್ಷಗಾನ ಪ್ರೇಮಿಗಳಿಗೂ ಕಟೀಲು ಮೇಳದ ಅಭಿಮಾನಿಗಳಿಗೂ ಅದು ವೇದ್ಯವಾದಂತಹ ವಿಚಾರ. ಆದ್ದರಿಂದ ಶ್ರೀದೇವರ ಸೇವೆ, ಶ್ರೀದೇವಿಯ ಸೇವೆ, ಅವರನ್ನು ಗೌರವಿಸಿದಂತೆ ಗೌರವಿಸಿದ ಕಾರಣ ನಮಗೆ ಪ್ರಾಪ್ತವಾಗ್ತದೆ ನಾನು ಎಣಿಸಿಕೊಳ್ತೇನೆ. ವೇದಿಕೆಯಲ್ಲಿ ಇವತ್ತು ನಮಗೆ ನಮ್ಮ ಕ್ಷೇತ್ರದ ಸದ್ಭಕ್ತರು ಗೌರವಾನ್ವಿತರಾದಂತಹ ಅಭಯಚಂದ್ರ ಜೈನವರು, ಪದ್ಮರಾಜಾಚಾರ್ಯವರು, ನಮ್ಮವರಾದಂತಹ ಸುಧಾಸರವರು ಒದಗಿ ಬಂದಿದ್ದಾರೆ. ಅದು ನಮಗೆ ತುಂಬ ಸಂತೋಷದ ವಿಚಾರ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ನಮಗೆಲ್ಲ ಆದರಣೀಯರು, ಕ್ಷೇತ್ರದ ತಂತ್ರಿಗಳು, ಪ್ರಸಿದ್ಧ ವಾಸ್ತುಶಾಸ್ತ್ರದ ಜನರಾದಂಥ ಕೃಷ್ಣರಾಜ ತಂತ್ರಿಗಳು, ಯಕ್ಷಮಿತ್ರರು ಕುಡುಪು ಸಂಸ್ಥೆಯ ಅಧ್ಯಕ್ಷರು, ಅವರ ವಿಶೇಷವಾದಂಥ ನುಡಿಗೆ ಅಭಿನಂದನೆಗಳು. ಮುಂದೆ ನಾವು ನೇರವಾಗಿ ನಮ್ಮ ಕಾರ್ಯಕ್ರಮದ ಪ್ರಮುಖ ಭಾಗಕ್ಕೆ ಬರ್ತಾ ಇದ್ದೇವೆ. ಹಿರಿಯ ಕಲಾವಿದರಾದಂಥ ಬಾಯರು ರಮೇಶ್ ಭಟ್ ಅವರನ್ನು ಗೌರವ ಮಾಡುವಂಥ ಕಾರ್ಯಕ್ರಮ. ಅಧ್ಯಕ್ಷರಾದಂಥ ತಂತ್ರಿಗಳು ದಯವಿಟ್ಟು ಅವರನ್ನು ಸನ್ಮಾನ ಪೀಠದಲ್ಲಿ ಆಸೀನರಾಗುವಂತೆ ಕೇಳಿಕೊಳ್ಬೇಕಾಗಿ ವಿನಂತಿ. ಇವರ ಬಗ್ಗೆ ವಿಶೇಷವಾದಂಥ ಅಭಿನಂದನೆ ನುಡಿಯನ್ನು ನುಡಿಯಲಿಕ್ಕಿದ್ದಾರೆ ಶ್ರೀಯುತ ರವಿ ಅಲೆವೂರಾಯರು.
ಆತ್ಮೀಯ ಯಕ್ಷಗಾನ ಕಲಾಭಿಮಾನಿ ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಹಿರಿಯ ತಂತ್ರಿವರೇಣ್ಯರೇ ಹಾಗೂ ಅತಿಥಿಗಳೇ, ಎಲ್ರಿಗೂ ನನ್ನ ಮೊತ್ತ ಮೊದಲ ನಮಸ್ಕಾರ. ಸಭಾಸದರೆಲ್ಲ ಯಕ್ಷಗಾನದ ಪ್ರದರ್ಶನಕ್ಕಾಗಿ ತುಂಬ ಸಂಖ್ಯೆಯಲ್ಲಿ ಬಂದು ಸೇರಿಕೊಂಡಿದ್ದೀರಾ. ಇಂದು ಯಕ್ಷಮಿತ್ರರು ಕುಡುಪು ಅನೇಕ ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಒಬ್ಬ ಸಾಧಕನನ್ನು ಈ ದಿವಸದೊಂದು ವಿಶೇಷವಾಗಿ ಷಷ್ಠಿ, ಚಂಪಾಷಷ್ಠಿ ದಿವಸ ಅನಂತಪದ್ಮನಾಭ ದೇವರ ಸನ್ನಿಧಿಯಲ್ಲಿ ಅವರನ್ನೊಂದು ಗೌರವಿಸಿ ಸನ್ಮಾನಿಸಿ ಸಮಾಜಕ್ಕೆ ಇನ್ನು ಮುಂದೆ ಒಳ್ಳೆಯ ಕಾರ್ಯವನ್ನು ಮಾಡುವರೆ ಪ್ರಚೋದಿಸುವ, ಪ್ರೇರೇಪಿಸುವ ಕಾರ್ಯವನ್ನು ಯಕ್ಷಮಿತ್ರರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮೆಲ್ಲ ಯಕ್ಷಗಾನ ಕಲಾವಿದರ, ಕಲಾ ಸಂಘಟಕರ ಪರವಾಗಿ ಮೊತ್ತ ಮೊದಲಾಗಿ ಯಕ್ಷಮಿತ್ರರು ಕುಡುಪು ಸಂಸ್ಥೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಇವತ್ತು ಸನ್ಮಾನಗೊಳ್ಳಲಿಕ್ಕಿರುವಂಥ ನಮ್ಮ ಸ್ನೇಹಿತ, ಕಟೀಲು ಮೇಳದಲ್ಲಿಯೇ ಅತ್ಯಂತ ಸುದೀರ್ಘ ಕಾಲ ತನ್ನ ವ್ಯವಸಾಯವನ್ನು ಮುಗಿಸಿ ಈಗ ಹವ್ಯಾಸಿಯಾಗಿ ಅತಿಥಿ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದಾರೆ. ಬಾಯಾರು ಗ್ರಾಮದ ಸರವು ಎಂಬ ಪ್ರದೇಶದಲ್ಲಿ ಜನ್ಮ ತಾಳಿದಂಥ ಶ್ರೀ ರಮೇಶ ಭಟ್ರು ಎಳೆಯ ವಯಸ್ಸಿನಲ್ಲೇ ಯಕ್ಷಗಾನದತ್ತ ಆಕರ್ಷಿತರಾದರು. ಧರ್ಮಸ್ಥಳದ ಕೇಂದ್ರದಲ್ಲಿ ಲಲಿತ ಕಲಾ ಕೇಂದ್ರದ ಸದಸ್ಯರಾಗಿ ಸೂರ್ಯಕುಮಾರ್ ಯಕ್ಷಗಾನದ ದಶಾವತಾರಿ ಸೂರ್ಯಕುಮಾರ್ ಗೋವಿಂದ ಭಟ್ಟು ಹಾಗೂ ಕರಗಲ್ಲು ವಿಶ್ವೇಶ್ವರ ಭಟ್ಟರಲ್ಲಿ ಪರಂಪರೆಯ ನಾಟ್ಯಾಭ್ಯಾಸವನ್ನು ಮಾಡಿ ತದನಂತರ ಕಣಿಪುರದ ಗೋಪಾಲಕೃಷ್ಣ ಸ್ವಾಮಿಯ ಕಣಿಪುರ ಮೇಳದಲ್ಲಿ ಕಲಾವಿದನಾಗಿ ಗೆಜ್ಜೆಯನ್ನು ಕಟ್ಟಿದರು. ತದನಂತರ ಕುರಿಯ ಭಾಗವತರ, ಯಾಕಂದರೆ ಕುರಿಯ ಸರವು ಇದೆಲ್ಲ ಹತ್ತಿರ ಹತ್ತಿರ ಇರುವಂಥ ಸಣ್ಣ ಸಣ್ಣ ಗ್ರಾಮಗಳು, ಹಾಗೆಯೇ ಅಲ್ಲಿ ಕುರಿಯ ಗಣಪತಿ ಭಟ್ರು ಅವರ ಒಂದು ಪ್ರೋತ್ಸಾಹದೊಂದಿಗೆ ಕಟೀಲು ಮೇಳವನ್ನು ಸೇರಿ ನಿರಂತರವಾಗಿ 35-40 ವರ್ಷಗಳವರೆಗೆ ಒಂದೇ ಮೇಳದಲ್ಲಿ ತನ್ನದಾಗಿರುವಂಥ ಸುದೀರ್ಘ ಜೀವನವನ್ನು ನಡೆಸಿದಂಥ ಒಬ್ಬ ಕಲಾವಿದ, ಒಬ್ಬ ಅನನ್ಯ ಕಲಾವಿದ. ಈ ರೀತಿಯಾಗಿ ಗೆಜ್ಜೆಗಟ್ಟಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ತನ್ನ ವೇಷಗಳ ಬಗ್ಗೆ ಚಿಂತನೆ ಮಾಡ್ತಾ ಅದರ ಬಗ್ಗೆ ಆಳವಾದ ಅಭ್ಯಾಸವನ್ನು ಮಾಡ್ತಾ ಹಿರಿಯ ಭಾಗವತರು, ಉದಾಹರಣೆಗೆ ಕೀರ್ತಿಶೇಷ ಬಲಿಪ ನಾರಾಯಣ ಭಾಗವತರು, ಕುರಿಯ ಭಾಗವತರು, ಹೀಗೆ ಅನೇಕ ಬೇರೆ ಬೇರೆ ಭಾಗವತರ ಒಂದು ಸಂಸರ್ಗ ಅವರಿಗೆ ದೊರಕಿತು ಮತ್ತು ಅವರನ್ನು ತಮ್ಮಲ್ಲಿನ ಕಲಾವಿದನನ್ನು ಲೋಕಕ್ಕೆ ಪರಿಚಯಿಸುವಂಥ ಅವಕಾಶವನ್ನು ಮಾಡಿಕೊಟ್ಟಿತು. ಸ್ತ್ರೀಪಾತ್ರಗಳನ್ನೇ ಮಾಡ್ತಾ ಮಾಡ್ತಾ ಕಟೀಲು ಮೇಳದ ಈ 6 ಮೇಳಗಳಲ್ಲಿ ದೇವಿ ಭಟ್ರು ಎನ್ನುವಂಥ ಒಂದು ಖ್ಯಾತಿಯನ್ನು ಪಡೆದಿದ್ದರೆ ಅದು ನಮ್ಮ ಸರವು ರಮೇಶ್ ಭಟ್ರು ಅಂತ ಹೇಳಲಿಕ್ಕೆ ನಮಗೆ ತುಂಬ ಹೆಮ್ಮೆಯಾಗ್ತದೆ. ದೇವಿ ಭಟ್ರು ಅಂತಲೇ ಅವರನ್ನು ಗುರುತಿಸ್ತಾ ಇದ್ದರು. ಸರವು ರಮೇಶ್ ಭಟ್ ಅಂತ ಉದ್ದದ ಹೆಸರನ್ನು ಯಾರೂ ಗುರುತಿಸ್ತಿರಲಿಲ್ಲ. ಯಾಕಂದರೆ ಅಷ್ಟು ಪರಂಪರೆಯಾಗಿ ಶುದ್ಧ ರೀತಿಯಲ್ಲಿ ದೇವಿಯ ಚಿತ್ರಣವನ್ನು ಜನಮಾನಸಕ್ಕೆ ತಲುಪಿಸುವಂಥ ದೊಡ್ಡ ಕೆಲಸವನ್ನು ಅಥವಾ ಪರಂಪರೆಯ ಆಟ ಅಂದರೆ ಏನು ಅಂತ ತೋರಿಸಿಕೊಡ್ತಾ ಇದ್ದಂಥ ರಮೇಶ್ ಭಟ್ರು ದೇವಿ ಭಟ್ರಾಗಿಯೇ ಖ್ಯಾತರಾಗಿದ್ದಾರೆ. ಹಾಗೆಯೇ ಮೇಳ ಬಿಟ್ಟ ಮೇಲೆ ಕೂಡ ಅವರ ದೇವಿಯ ಪಾತ್ರಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಬೇಡಿಕೆಗಳು ಬರುವುದನ್ನು ಕೂಡ ನಾವು ಗಮನಿಸಬಹುದು. ಬೇರೆ ಬೇರೆ ಪ್ರಸಿದ್ಧ ಮೇಳಗಳಲ್ಲಿ ಅವರು ಶ್ರೀದೇವಿಯ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಅದರ ಛಾಪನ್ನು, ಅದರ ಚಂದವನ್ನು ಇನ್ನೂ ಉಳಿಸಿಕೊಂಡಿರುವಂಥ ಈ ಚಿರ ಯೌವನ ಪಡೆದಿರುವಂಥ ರಮೇಶ್ ಭಟ್ರು ಕೇವಲ ಸ್ತ್ರೀ ಪಾತ್ರಗಳನ್ನು ಭಾಳ ಸುಂದರವಾಗಿ ಚಿತ್ರಿಸ್ತಾ ಇದ್ದಂಥ ಇವರು ದಮಯಂತಿ ಇರಬಹುದು, ಹಾಗೆ ಹರಿಶ್ಚಂದ್ರನ ಹೆಂಡತಿಯಾಗಿ ಆ ಕೆಲಸ ಮಾಡುವಾಗ ಕೂಡ ಎಷ್ಟೋ ದುಃಖ, ನೋವು, ಮಗನನ್ನು ಕಳ್ಕೊಳ್ಳುವಂಥ ಒಂದು ಸ್ಥಿತಿ, ಮಾರಾಟ ಆಗಬೇಕಾದ ಕಾಲ, ಇಲ್ಲೆಲ್ಲ ತಮ್ಮದಾಗಿರುವಂಥ ಛಾಪವನ್ನು ಮೂಡಿಸುವವರು, ದಾಕ್ಷಾಯಿಣಿಯ ಪಾತ್ರಕ್ಕೆ ಬೆಲೆ ಕೊಟ್ಟವರು. ತದನಂತರ ಕಸಸ್ತ್ರೀ ವೇಷಗಳು, ಶಶಿಪ್ರಭೆ ಇರ್ಬೋದು, ಪ್ರಮೀಳೆ ಇರ್ಬೋದು, ಸ್ವಯಂಪ್ರಭೆ ಇರ್ಬೋದು, ಇತ್ಯಾದಿ ಇತ್ಯಾದಿ ವೇಷಗಳಲ್ಲಿ ಕೂಡ ತಮ್ಮ ಛಾಪನ್ನು ಮೆರೆದವರಿದ್ದಾರೆ ರಮೇಶ್ ಭಟ್ರು. ಈ ರೀತಿಯಾಗಿ ತಮ್ಮ ಯಕ್ಷ ಜೀವನದಲ್ಲಿ ಒಂದು ದಾಖಲೆಯನ್ನು ಸ್ಥಾಪನೆ ಮಾಡಿದಂಥ ರಮೇಶ್ ಭಟ್ರಿಗೆ ಯಕ್ಷಮಿತ್ರರು ಕುಡುಪು ವತಿಯಿಂದ ಸನ್ಮಾನ ಸಲ್ತಾ ಇದೆ. ಶ್ರೀಮತಿಯವರು ಹಾಗೂ ಒಬ್ಬ ಸುಪುತ್ರರೊಂದಿಗೆ ವಾಸಿಸುತ್ತಿರುವಂಥ ಅವರಿಗೆ ಶ್ರೀದೇವರು ಉತ್ತರೋತ್ತರ ಅಭಿವೃದ್ಧಿ, ಜನಮಾನಸದಿಂದ ಶ್ರೇಯಸ್ಸು ಪ್ರೇಯಸ್ಸು ದೊರಕಲಿ ಅಂತ ಪ್ರಾರ್ಥಿಸ್ತಾ ರಮೇಶ್ ಭಟ್ರನ್ನು ಯಕ್ಷಮಿತ್ರರು ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭ.
ಆತ್ಮೀಯರ ವೇದಿಕೆಯಲ್ಲಿರುವಂಥ ಅತಿಥಿಗಳು ಈ ಎಲ್ಲ ಸನ್ಮಾನ ಭಾಗದಲ್ಲಿ ಭಾಗಿಗಳಾಗಬೇಕು ಅಂತ ಭಿನ್ನಹ ಮಾಡ್ತಿದ್ದೇವೆ. ಶ್ರೀಯುತ ಅಭಯಚಂದ್ರ ಜೈನ್ ಅವರು ಗೌರವದ ಶಾಲಿನ ಅರ್ಪಣೆ ಮಾಡಬೇಕು ಅಂತ ಭಿನ್ನಹ ಮಾಡ್ತಿದ್ದೇನೆ. ನಮ್ಮ ಅಧ್ಯಕ್ಷರಾದಂಥ ಕೃಷ್ಣರಾಜ ತಂತ್ರಿಗಳು ಗೌರವದ ಶೇಷ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು ಅಂತ ಭಿನ್ನಹ ಮಾಡ್ತಾ ಇದ್ದೇನೆ. ಪದ್ಮರಾಜ್ ಎಕ್ಕಾರವರು ಹಾರದೊಂದಿಗೆ ಹಾಗೂ ಸುಧಾಕರ್ ಪೇಜಾವರವರು ಫಲತಟ್ಟೆಯೊಂದಿಗೆ, ಚಂದ್ರಹಾಸ ರೈಗಳು ಸನ್ಮಾನ ಪತ್ರದೊಂದಿಗೆ ವಿಶೇಷವಾಗಿ ಗೌರವ ಮಾಡಲಿಕ್ಕೆ ಕುಡುಪು ವಿವಿಧೋದ್ದೇಶ ಸೊಸೈಟಿ ಅಧ್ಯಕ್ಷರು ಶ್ರೀಯುತ ಜನಾರ್ದನ್ ರವರು ದಯವಿಟ್ಟು ವೇದಿಕೆ ಬರಬೇಕು, ನಮ್ಮ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂತ ಭಿನ್ನಹ ಮಾಡ್ತಿದ್ದೇವೆ. ಸರವು ರಮೇಶ್ ಭಟ್ ಅವರಿಗೆ ಯಕ್ಷಮಿತ್ರರು ಕುಡುಪು ಸಂಸ್ಥೆಯ ವತಿಯಿಂದ ಗೌರವದ 19ನೇ ವರ್ಷದ ಸನ್ಮಾನ. ಶ್ರೀ ಅನಂತ ಪದ್ಮನಾಭ ದೇವರ ಪೂರ್ಣ ಅನುಗ್ರಹದ ಪ್ರಸಾದ ಅವರಿಗೆ ಸಲ್ತಾ ಇದೆ. ಶ್ರೀದೇವರ ವಿಶೇಷವಾದಂತಹ ಅನುಗ್ರಹ ಅವರಿಗೆ ಪ್ರಾಪ್ತಿಯಾಗಲಿ, ತನ್ಮೂಲಕ ಕಲಾಕ್ಷೇತ್ರದಲ್ಲಿ ಇನ್ನಷ್ಟು ದುಡಿಯುವಂಥ ಯೋಗ ಭಾಗ್ಯವನ್ನು ಭಗವಂತ ನೀಡಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಸನ್ಮಾನ ಸ್ವೀಕಾರ ಮಾಡಿದಂಥ ಸರವು ರಮೇಶ್ ಭಟ್ ಅವರು ಸನ್ಮಾನಕ್ಕೆ ಒಂದೆರಡು ಉತ್ತರವನ್ನು ನೀಡಬೇಕು ಅಂತ ಅವರಲ್ಲಿ ಭಿನ್ನಹ ಮಾಡ್ತಿದ್ದೇನೆ.
ಕ್ಷೇತ್ರವಾಸಿಯಾದಂತಹ ಶ್ರೀ ಅನಂತ ಪದ್ಮಸ್ವಾಮಿ ದೇವರಿಗೆ ಮೊತ್ತ ಮೊದಲಾಗಿ ವಂದಿಸುತ್ತಾ, ವೇದಿಕೆಯಲ್ಲಿರುವಂತಹ ಗಣ್ಯರೇ, ಸಭಾಸದರೇ, ಕುಡುಪಿನ ಯಕ್ಷಮಿತ್ರರೆಲ್ಲ ಒಂದಾಗಿ ಷಷ್ಠಿ ಮಹೋತ್ಸವದಂದು ಒಂದು ಯಕ್ಷಗಾನ ಕಾರ್ಯಕ್ರಮ ಮಾಡುವುದು, ಹಿರಿಯ ಕಲಾವಿದರ ಸನ್ಮಾನ ಮಾಡುವುದು ಎಂಬಂಥ ವಿಚಾರ ತಮಗೆಲ್ಲ ತಿಳಿದು ಬಂದಿದೆ. ಸುದೀರ್ಘ ಯಕ್ಷಗಾನ ವರ್ಷಗಳ ಕಾಲ ಯಕ್ಷಗಾನ ತಿರುಗಾಟ ಮಾಡಿದಂತಹ ಹಿರಿಯ ಕಲಾವಿದ ಎಂಬಂತಹ ಒಂದು ಉದ್ದೇಶದಿಂದ ನನ್ನನ್ನು ಇವತ್ತು ಇಲ್ಲಿ ಈ ಯಕ್ಷಗಾನ ವೇದಿಕೆಯಲ್ಲಿ ಸನ್ಮಾನಿಸಿದ್ದಾರೆ. ಬಹಳ ಸಂತೋಷವಾಗುತ್ತಾ ಇದೆ. ಒಂದು ಈಗ ನನಗೆ 58ನೇ ವರ್ಷ, 60 ವರ್ಷದವರೆಗೆ ತಿರುಗಾಟ ಮಾಡಬೇಕು ಅಂತ ಹೇಳಿತ್ತು ನನಗೆ. ಆದರೆ ಏನು ಮಾಡೋಣ, ಸ್ವಲ್ಪ ಆರೋಗ್ಯ ಏರುಪೇರಾಯಿತು, ತಮ್ಮೆಲ್ಲ ಗೊತ್ತಿರಬಹುದು. ಹಾಂ, ಮಾಡಲಿಕ್ಕೆ ಆಗ್ತದೆ, ಉಲ್ಲಾಸ ಉಂಟು, ಆದರೆ ಮಾಡುವುದಿಲ್ಲ ನಾನು. ಯಾಕೆ ಸುಮ್ಮಗೆ ಆರೋಗ್ಯ ಹದಗೆಡಿಸುವುದು ಅಂತ ಹೇಳಿ.
ಹಾಗೆ ಕೊಟ್ಟಂತಹ ಸನ್ಮಾನವನ್ನು ಬಹಳ ಸಂತೋಷದಲ್ಲಿ ಸ್ವೀಕಾರ ಮಾಡಿದ್ದೇನೆ. ಸ್ವಾಮಿಯ ಪ್ರಸಾದ ಎಂಬುದಾಗಿ ಸ್ವೀಕಾರ ಮಾಡಿದ್ದೇನೆ. ಇದುವೇ ರೀತಿಯಾಗಿ ಇನ್ನು ಮುಂದೆಯೂ ಕೂಡ ಹಿರಿಯ ಕಲಾವಿದರನ್ನು ಬರೆಸಿ ಸನ್ಮಾನ ಮಾಡಿ ಕಾರ್ಯಕ್ರಮ ನಡೆಸುವಂತಹ ಶಕ್ತಿಯನ್ನು ಆ ಸ್ವಾಮಿ ಎಲ್ಲರಿಗೂ ಕರುಣಿಸಲೆಂಬುದಾಗಿ ಪ್ರಾರ್ಥಿಸಿಕೊಳ್ಳುತ್ತಾ ಯಕ್ಷಗಾನ ಗೆಲ್ಗೆ.
ಹಿರಿಯರಾದಂಥ ಅಭಯಚಂದ್ರ ಜೈನ್ ಅವರು ಯಕ್ಷಮಿತ್ರರು ಕುಡುಪು ಸಂಸ್ಥೆಯ ವೇದಿಕೆಯಿಂದ ಒಂದೆರಡು ಮಾತಾಡಬೇಕು ಅಂತ ಅವರಲ್ಲಿ ಭಿನ್ನಹ ಮಾಡ್ತಿದ್ದೆ.
ಚಂದ್ರಹಾಸ್ ರೈ ಅವರೇ, ನಮ್ಮ ಕೃಷ್ಣ ಪ್ರಸಾದ್ ಅವರೇ, ನಮ್ಮ ಸುಧಾಕರ ಪೇಜಾವರವರೇ, ಈಗ ತಾನೇ ಸನ್ಮಾನವನ್ನು ಪಡೆದಂಥ ಹಿರಿಯ ಕಲಾವಿದ ಬಾಯಾರು ರಮೇಶ್ ಭಟ್ ಅವರೇ, ಬಾಯಾರು ಅಂತ ಹೇಳಿದ ಕೂಡಲೇ ಬಾಯಾರು ಯಕ್ಷಗಾನದ ಒಂದು ಬಹಳ ಕೇಂದ್ರ. ಅದೇ ರೀತಿ ಎಕ್ಕಾರ್ ಪದ್ಮರಾಜರವರೇ, ಎಲ್ಲ ಪ್ರೀತಿಯ ಕಲಾ ಪ್ರೇಮಿಗಳೇ, ಇವತ್ತು ಯಕ್ಷಗಾನದ ಹಿರಿಯ ಕಲಾವಿದ ಸ್ತ್ರೀ ವೇಷಧಾರಿಯನ್ನು ಸನ್ಮಾನಿಸಿ ಗೌರವಿಸುವಂಥ ಕೆಲಸ ನಮ್ಮ ಅನಂತ ಪದ್ಮನಾಭ ಕ್ಷೇತ್ರದಲ್ಲಿ ಇವತ್ತು ಆಗಿದೆ. ಈ ಪುಣ್ಯ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಹೆಚ್ಚಿನ ಜನ ಬೆಳಗ್ಗೆಯಿಂದ ಬಂದು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ನಾವೆಲ್ಲ ಸುಖವಾದಂಥ ಜೀವನ, ಯಾರಿಗೂ ತೊಂದರೆ ಆಗದೆ ನಾವು ಬದುಕಬೇಕು ಎಂಬ ದೃಷ್ಟಿಯಿಂದ ಇಲ್ಲಿ ಬಂದು ನಾಗದೇವರಿಗೆ ನಮಸ್ಕರಿಸಿ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಕೂಡ ನಿರ್ಗಮಿಸಿದಂಥ ಸಂದರ್ಭ. ಈ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಬಂದಂಥ ಇಲ್ಲಿಯ ಪೂಜಾ ಕಾರ್ಯಕ್ರಮದಲ್ಲಿ ದಣಿದವರಿಗೆ, ಬಂದ ಪ್ರೇಕ್ಷಕರಿಗೆ ಒಂದು ಸಂತಸವನ್ನು ಉಂಟು ಮಾಡಬೇಕು ಎಂಬ ದೃಷ್ಟಿಯಿಂದ ಕೆಲವು ವರ್ಷಗಳಿಂದ ಯಕ್ಷಮಿತ್ರ ಎಂಬ ಸಂಘಟನೆಯ ಮುಖಾಂತರ ಇಲ್ಲಿ ಯಕ್ಷಗಾನವನ್ನು ನಡೆಸಿಕೊಂಡು ಬಂದಿದ್ದಾರೆ. ಇವತ್ತು ಹಿರಿಯ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸುವಂಥ ಕೆಲಸ ಮಾಡಿದ್ದಕ್ಕಾಗಿ ಈ ಯಕ್ಷಮಿತ್ರ ಮಂಡಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಜಿಲ್ಲೆಯ ಜನ ಮಾತ್ರ ಅಲ್ಲ, ಈ ಊರಿಂದ ಪರವೂರಿಗೆ ಹೋದವರು ಕೂಡ ಈ ದಿವಸ ಈ ಅನಂತ ಪದ್ಮನಾಭ ದೇವಾಲಯಕ್ಕೆ ಬಂದು ನಾಗದೇವರ ಪ್ರಸಾದವನ್ನು ಸ್ವೀಕರಿಸಿ ಹೋಗುವುದು ಸಂಪ್ರದಾಯ. ಆದ್ದರಿಂದ ನಮ್ಮ ಅನಂತ ಪದ್ಮನಾಭ ದೇವರು ಈ ಜಿಲ್ಲೆಯ, ಈ ನಾಡಿನ ಸಮಸ್ತ ಜನರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಇವತ್ತು ಸನ್ಮಾನ ಪಟ್ಟಂಥ ಒಬ್ಬ ಹಿರಿಯ ಕಲಾವಿದ, ಅದರಲ್ಲಿ ಕೂಡ ಸುಲಭದ ಕೆಲಸ ಅಲ್ಲ. ಸ್ತ್ರೀ ವೇಷಧಾರಿಯಾಗಿ ನಮ್ಮನ್ನೆಲ್ಲ ಸಂತುಷ್ಟಿಗೊಳಿಸಿದಂಥ ಹಿರಿಯ ಕಲಾವಿದ ರಮೇಶ್ ಬಾಯಾರ್ರವರಿಗೂ ಕೂಡ ಭಗವಂತ ಕರುಣೆಯನ್ನು, ಆರೋಗ್ಯವನ್ನು ಕರುಣಿಸಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ಜೈ ಹಿಂದ್.
ಅತಿಥಿ ಸ್ಥಾನದಲ್ಲಿ ಉಪಸ್ಥಿತರಿರುವಂಥ ಸುಧಾಕರ್ ಪೇಜಾವರವರು ಒಂದೆರಡು ಹಿತನುಡಿ ನುಡಿಬೇಕು ಅಂತ ಭಿನ್ನಹ ಮಾಡ್ತಿದ್ದೇನೆ.
ನಮಸ್ಸದಸ್ಸೇ ನಮಸ್ಸದಸಸ್ಪತೆ. ಮಾತನಾಡುವ ವೇದಿಕೆ ಅಲ್ಲ ಅಂತ ನನಗೆ ಸ್ಪಷ್ಟವಾಗಿ ತಿಳಿದಿದೆ. ಆದರೆ ಕೃಷ್ಣರಾಜ ತಂತ್ರಿಯವರ ಒಂದು ಪಂಗಡ, ಒಂದು ಗುಂಪು ಸುಬ್ರಹ್ಮಣ್ಯ ಷಷ್ಠಿಯ ಈ ಸಂದರ್ಭದಲ್ಲಿ ಮಧ್ಯಾಹ್ನ ತನಕ ಸಹಸ್ರಾರು ದರ್ಶನಾರ್ಥಿಗಳು, ಸೇವಾರ್ಥಿಗಳಿಗೆ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿದ ನಂತರ ಸಂಜೆಯ ಹೊತ್ತು ಬಹಳ ಪ್ರಮುಖವಾದಂಥ ಒಂದು ಪುಣ್ಯ ಕಥಾಭಾಗವನ್ನು ಇರಿಸಿಕೊಂಡು ಈ ಕಾರ್ಯಕ್ರಮ ಸಂಯೋಜಿಸಿಕೊಂಡು ಬರ್ತಾ ಇದೆ. ಈ ಸಂದರ್ಭ ಇದು ಬಹಳ ಅತ್ಯಂತ ಸ್ತುತ್ಯಾರ್ಹವಾದಂಥ ಸಂದರ್ಭ. ಯಕ್ಷ ತಿರುಗುಮುರುಗು ಆಗಬಾರ್ದಂತೆ, ಅಂದರೆ ಕ್ಷಯ ಆಗಬಾರ್ದು ಅಂತ. ಯಕ್ಷ ವೃದ್ಧಿಯನ್ನು ಕೊಡಬೇಕು, ವೃದ್ಧಿಸ್ತಾ ಹೋಗಬೇಕು, ಹೆಚ್ಚು ಜನ ಯಕ್ಷದಲ್ಲಿ ಗಾನದಲ್ಲಿ ತೊಡಗಿಸ್ಕೊಳ್ಬೇಕು. ತುಳುನಾಡಿನ ಬಹಳ ಪರಂಪರೆಯ ಎಲ್ಲರನ್ನು ಪ್ರಬುದ್ಧತೆಯನ್ನು ಮಾಡಿದ, ಎಲ್ಲರನ್ನು ಕೂಡ ವಿದ್ಯಾವಂತರನ್ನಾಗಿ ಮಾಡಿದ ಒಂದು ಶ್ರೇಷ್ಠ ಕಲೆ ಇದು. ಇದಕ್ಕಾಗಿ ಪೋಷಕರು ತುಂಬ ಕಾರ್ಯವನ್ನು ಮಾಡ್ತಾರೆ. ಎಷ್ಟೋ ಆಟಗಳು ನಡೆಯುತ್ತದೆ, ಎಷ್ಟೋ ಸಂಘಟನೆಗಳ ಆಟವನ್ನೇ ಪ್ರಧಾನವಾಗಿ ಪ್ರಮುಖ ವಾಹಿನಿಯಲ್ಲಿ ಇಟ್ಟುಕೊಳ್ತಾರೆ. ಇವತ್ತು ಯಕ್ಷಗಾನದ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳು ತೊಡಗಿಸಿಕೊಂಡಿದ್ದಾರೆ, ತಾಯಂದಿರು ಭಾಗಿಯಾಗಿದ್ದಾರೆ, ತಾಯಂದಿರು ಭಾಗವತಿಕೆಯಲ್ಲಿದ್ದಾರೆ, ಹಿಮ್ಮೇಳದಲ್ಲಿದ್ದಾರೆ, ಮುಮ್ಮೇಳದಲ್ಲಿದ್ದಾರೆ, ಬಣ್ಣದ ವೇಷದಲ್ಲಿದ್ದಾರೆ. ಹೀಗೆ ಇಂತಹ ಯಕ್ಷಗಾನದ ಒಂದು ಪರಂಪರೆಯನ್ನು ಮುಂದಿನ ಪೀಳಿಗೆ ತಿಳಿಸುವಂಥ ಒಂದು ದೊಡ್ಡ ಜವಾಬ್ದಾರಿಯಲ್ಲಿದೆ. ಇವತ್ತು ಅಭಯಣ್ಣ ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳಿದರು. ಅವರು ಘನ ಸರ್ಕಾರದಲ್ಲಿ ಇರುವಾಗಲೂ ಕೂಡ ಇದರ ಕೆಲಸ ತುಂಬ ಮಾಡಿದ್ದಾರೆ, ಕಲಾವಿದರಿಗೆ ಬೇಕಾದಂಥ ಪೋಷಣೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಒಂದು ಯಕ್ಷಗಾನದ ರಕ್ಷಕರಾದಂಥ ಪದ್ಮರಾಜ ಎಕ್ಕಾರ ಅವರಿದ್ದಾರೆ. ಅವರ ಮನೆಯಲ್ಲಿ 5-6 ಮೇಳಗಳ ಆಟ ಒಟ್ಟಿಗೆ ಮಾಡಿ ಎಲ್ಲ ಕಲಾವಿದರನ್ನು ಗೌರವಿಸುವ ಮುಖೇನ ಒಂದು ಯಕ್ಷಗಾನದಲ್ಲಿ ತುಂಬ ಕಾರ್ಯವನ್ನು ಎಸಗಿದ್ದಾರೆ. ಚಂದ್ರಹಾಸಣ್ಣನ ಹೇಳಬೇಕಾಗಿಲ್ಲ, ಓಮಂಜೂರಿನಲ್ಲಿ ಯಾವಾಗಲೂ ಯಕ್ಷಗಾನದ ಒಂದು ಪರಂಪರೆ ಬೆಳೀತಾ ಇದೆ. ಹಾಗೆ ಈ ಯಕ್ಷ ಮಿತ್ರರು ಇದು ಕೇವಲ ಒಂದು ಮಿತ್ರತ್ವವನ್ನು ಉಳಿದದಲ್ಲ, ದೇಶವನ್ನು ಕಟ್ಟುವ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಈ ಕೆಲಸ ಸ್ತುತ್ಯಾರ್ಹ ಅಂತ ಹೇಳ್ತಾ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಪ್ರಮುಖವಾಗಿ ವಾಸುದೇವರಾವ್ ಕುಡುಪು ಮತ್ತು ಇವರು ಉದಯ ಎಲ್ಲ ಸೇರಿ ಇದನ್ನು ಇನ್ನಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ತುಂಬ ಜನ ಕಲಾವಿದರು ಈ ಷಷ್ಠಿಯ ದಿವಸ ಪುನೀತರಾಗ್ತಾರೆ. ಬಂದಂಥ ಸೇವಾರ್ಥಿಗಳಿಗೆಲ್ಲ ಸಮೃದ್ಧಿ ಸದಾ ಒದಗಲಿ ಎಂಬ ಒಂದು ಆಶಯ ನುಡಿಯೊಂದಿಗೆ ಆಗಮಿಸಿದರು ಎಲ್ಲರಿಗೂ ಕೂಡ ಶುಭ ನುಡಿಯುತ್ತಾ ನನ್ನ ಮಾತನ್ನು ಪೂರ್ಣಗೊಳಿಸ್ತಾ ಇದೆ.
ಕಾರ್ಯಕ್ರಮದ ಅಂತಿಮ ಭಾಗಕ್ಕೆ ಬರ್ತಾ ಇದ್ದೇವೆ. ಧನ್ಯವಾದ ಸಮರ್ಪಣೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಹಿರಿಯರಾದಂಥ ಶ್ರೀ ಕೆ ಅಭಯಚಂದ್ರ ಜೈನ್ ಅವರು, ಶ್ರೀಯುತ ಸುಧಾಕರ್ ಪೇಜಾವರವರು, ಶ್ರೀ ಪದ್ಮರಾಜ್ ಎಕ್ಕಾರವರು, ಹಾಗೆ ಅಮೃತೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರು ಚಂದ್ರಹಾಸ್ರಯ್ಯವರು ಹಾಗೂ ಜನಾರ್ದನ ಬಿ ಅವರು ನಮ್ಮ ಕುಡುಪು ಸೊಸೈಟಿ ಅಧ್ಯಕ್ಷರು. ಇವರಿಗೆ ಎಲ್ಲರಿಗೂ ಕೂಡ ಒಂದೇ ಮಾತಲ್ಲಿ ಪ್ರೀತಿಪೂರ್ವಕವಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ, ಆತ್ಮೀಯ ಕಲಾಭಿಮಾನಿಗಳೇ, ವೇದಿಕೆಯಲ್ಲಿ ಮುಂದಿನ ಭಾಗ ಯಕ್ಷಗಾನ ಬಯಲಾಟ ಕಾರ್ಯಕ್ರಮ ಇಂದ್ರಜೀತು ಕಾಳಗ ಎಂಬ ಆಖ್ಯಾನದ ಒಂದು ಕಥಾಭಾಗವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇಂದಿನ ಈ ಒಂದು ಯಕ್ಷಮಿತ್ರರು ಕುಡುಪು ಸಂಸ್ಥೆಯ ಇಂದ್ರಜೀತು ಕಾಳಗ ಆಖ್ಯಾನದ ಕಥಾಭಾಗದಲ್ಲಿ ಭಾಗವತರಾಗಿ ಶ್ರೀ ಗೋಪಾಲಕೃಷ್ಣ ಭಟ್ ಪುಂಡಿಕಾಯಿಯವರು, ಚೆಂಡೆ ಮದ್ದಳೆಯಲ್ಲಿ ಶ್ರೀಗಳಾದ ಮುರಾರಿ ಕಡಂಬಳಿತಾಯರು, ಲಕ್ಷ್ಮೀಶ ಶಗ್ರಿತಾಯರು ಹಾಗೂ ಅನಿರುದ್ಧ ಅತ್ತವರು ಇವರು ನಮ್ಮ ಜೊತೆ ಸಹಕರಿಸಲಿಕ್ಕಿದ್ದಾರೆ. ಮುಮ್ಮೇಳದಲ್ಲಿ ಶ್ರೀರಾಮನಾಗಿ ಮಿಂಚುವವರು ವರ್ಕಾಡಿ ಶ್ರೀ ರವಿ ಅಲೆವುರಾಯರು, ಲಕ್ಷ್ಮಣನಾಗಿ ಶ್ರೀಯುತ ಪ್ರೇಮರಾಜ್ ಕೊಯ್ಲರವರು, ಸುಗ್ರೀವನಾಗಿ ಶ್ರೀ ವಲ್ಲೀಶ್ ರಾವ್ ಅವರು, ಕಪಿಗಳ ಪಾತ್ರದಲ್ಲಿ ಮಾಸ್ಟರ್ ವೃಷಾಲ್ ಮತ್ತು ಮಾಸ್ಟರ್ ಸಂಚಿತ್, ವಿಭೀಷಣನ ಪಾತ್ರದಲ್ಲಿ ವೃಷಭ್ ಜಿ ಶೆಟ್ಟಿಯವರು, ರಾವಣನ ಪಾತ್ರದಲ್ಲಿ ಶ್ರೀ ಸಂದೇಶ್ ಮರಕಡವರು, ರಾವಣ ದೂತ ಜಾಂಬವಂತ ಹಾಗೂ ಶುಕ್ರಾಚಾರ್ಯನ ಪಾತ್ರದಲ್ಲಿ ಮಹಾಬಲೇಶ್ವರ ಭಟ್ ಭಾಗಮಂಡಲ್ ನಮ್ಮ ಜೊತೆ ಕಾಣಲಿಕ್ಕಿದ್ದಾರೆ. ಮಾಯಾ ಸೀತೆಯ ಪಾತ್ರದಲ್ಲಿ ಶ್ರೀ ಸಂದೀಪ್ ಶೆಟ್ಟಿ ದೋಟ, ಹನುಮಂತನ ಪಾತ್ರದಲ್ಲಿ ಸನ್ಮಾನ್ಯ ಶ್ರೀ ರಮೇಶ್ ಭಟ್ ಸರವು ಅವರು, ವೀರ ಇಂದ್ರಾರಿಯ ಪಾತ್ರದಲ್ಲಿ ಶ್ರೀ ಗಣೇಶ್ ಶೆಟ್ಟಿ ಅರಳ ವಿಶೇಷವಾಗಿ ನಮ್ಮ ಜೊತೆ ಕಾಣಲಿಕ್ಕಿದ್ದಾರೆ. ಇಂದಿನ ಗೌರವದ ಸನ್ಮಾನ ಸ್ವೀಕಾರ ಮಾಡಿದಂಥ ಶ್ರೀ ಸರವು ರಮೇಶ್ ಭಟ್ ಅವರು ಮುಂದೆ ನಿಮಗೆ ವೇದಿಕೆಯಲ್ಲಿ ಹನುಮಂತನ ಪಾತ್ರದಲ್ಲಿ ಮಿಂಚಲಿಕ್ಕಿದ್ದಾರೆ. ಆತ್ಮೀಯ ಕಲಾಭಿಮಾನಿಗಳೇ, ಆತ್ಮೀಯ ಭಕ್ತಾಭಿಮಾನಿಗಳೇ, ಇಂದ್ರಜೀತು ಕಾಳಗ ಆಖ್ಯಾನದ ಕಥಾಭಾಗಕ್ಕೆ ತಮಗೆ ಪ್ರೀತಿಪೂರ್ವಕ ಸ್ವಾಗತ ಕೋರ್ತಾ, ಎಲ್ಲ ಕಲಾವಿದರಿಗೂ ನಮ್ಮ ಸಂಸ್ಥೆಯ ವತಿಯಿಂದ ಪ್ರೀತಿಪೂರ್ವಕ ಸ್ವಾಗತ ಕೋರ್ತಾ ನೇರವಾಗಿ ಯಕ್ಷಗಾನ ಕಾರ್ಯಕ್ರಮ ಹೋಗ್ತಾ ಇದ್ದೇವೆ. ಯಕ್ಷಗಾನಂ ಗೆಲ್ಗೆ.
Hello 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 hello.
Hello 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 hello.